ಬಿಡಿ ಸ್ಥಾನದಲ್ಲಿ 5 ಇರುವ ಎರಡು ಅಂಕಿಗಳ ವರ್ಗ ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ನಾವು ಈಗ ತಿಳಿಯೋಣ. ಮೊದಲಿಗೆ 35ರ ವರ್ಗ. ನಿಮಗೆ 3 ಸೆಕೆಂಡುಗಳ ಕಾಲಾವಕಾಶ ನೀಡ್ತೇನೆ. 35ರ ವರ್ಗವನ್ನು ಕಂಡುಹಿಡಿಯಿರಿ. ಸಮಯ ಮುಗಿದಿದೆ. ಉತ್ತರ 1225 ಉತ್ತರ ಬರುತ್ತೆ. ಈಗ ಹೇಗೆ ವೇಗವಾಗಿ ಬಿಡಿ ಸ್ಥಾನದಲ್ಲಿ 5 ಇರುವ ಎರಡು ಅಂಕಿಗಳ ವರ್ಗವನ್ನು ಕಂಡುಹಿಡಿಯೋದೆಂಬುದನ್ನು ಈಗ ತಿಳಿಯೋಣ. ನಿಮಗೆಲ್ಲರಿಗೂ ಗೊತ್ತಿದೆ, 35ರ ವರ್ಗ ಇದು. 3 ಅನ್ನೋದು 10ರ ಸ್ಥಾನದಲ್ಲಿದೆ, 5 ಎಂಬುದು ಬಿಡಿ ಸ್ಥಾನದಲ್ಲಿದೆ. ಈ 35ನ್ನು ನಾನು ಒಂದು ಗೆರೆಯ ಮೂಲಕ ಬೇರೆ ಬೇರೆ ಮಾಡಿದ್ದೇನೆ. ಈ 3ಕ್ಕೆ ಅದರ ಮುಂದಿನ ಸಂಖ್ಯೆಯಾದ 4ರಿಂದ ಗುಣಿಸಿದ್ದೇನೆ. 4 ಮೂರ್ಲಿ 12 ಉತ್ತರ ಬರುತ್ತೆ. 5ಕ್ಕೆ ಅದೇ ಸಂಖ್ಯೆ 5ರಿಂದ ಏನು ಮಾಡಬೇಕು? ಗುಣಿಸಬೇಕು. 5 ಐದ್ಲಿ 25 ಉತ್ತರ ಬರುತ್ತೆ. ಒಟ್ಟಿಗೆ ಸೇರಿಸಿದಾಗ 1225 ಉತ್ತರ ಬರುತ್ತೆ. ಹಾಗಾದರೆ 35ರ ವರ್ಗ ಎಷ್ಟು ಅಂದರೆ 1225 ಬರುತ್ತೆ. ಈಗ ಕೆಲವು ಉದಾಹರಣೆಗಳನ್ನು ನೋಡೋಣ. 75ರ ವರ್ಗ ವೇಗವಾಗಿ ಮಾಡಬೇಕು. ಈ 7ರ ಮುಂದಿನ ಸಂಖ್ಯೆ ಯಾವುದು? 8. 8ನ್ನು 7ಕ್ಕೆ ಗುಣಿಸಬೇಕು ಮೊದಲು. 8 ಏಳು 56 ಉತ್ತರ ಬರುತ್ತೆ. 5ಕ್ಕೆ ಅದೇ ಸಂಖ್ಯೆಯಾದ 5ರಿಂದ ಏನು ಮಾಡಬೇಕು? ಗುಣಿಸ್ಬೇಕು. 5 ಐದ್ಲಿ 25 ಬರುತ್ತೆ. ಹಂಗಾರೆ 75ರ ವರ್ಗ ಎಷ್ಟು ಅಂದರೆ 5625. ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ. ಅದೇ ರೀತಿ 45ರ ವರ್ಗ, 4ರ ಮುಂದಿನ ಸಂಖ್ಯೆ 5, 5ರಿಂದ 4ನ ಏನು ಮಾಡಬೇಕು? ಗುಣಿಸ್ಬೇಕು. 4 ಐದ್ಲಿ 20. ಅದೇ ರೀತಿ 5ನ್ನು 5ರಿಂದ ಗುಣಿಸ್ಬೇಕು. 5 ಐದ್ಲಿ 25 ಉತ್ತರ ಬರುತ್ತೆ. ಅದೇ ರೀತಿ 65ರ ವರ್ಗ, 6ನ ಮುಂದಿನ ಸಂಖ್ಯೆ ಯಾವುದು? 7. 7 ಆರ್ಲಿ 42 ಉತ್ತರ ಬರುತ್ತೆ. 5ನ್ನು ಅದೇ ಸಂಖ್ಯೆ 5ರಿಂದ ಗುಣಿಸ್ಬೇಕು. 5 ಐದ್ಲಿ 25. 65ರ ವರ್ಗ ಎಷ್ಟು? 4225.